ನಮಸ್ಕಾರ ಎಲ್ಲರಿಗೂ. ನೋಡ್ತಾ ಇದ್ದೀರಾ, ಇವತ್ತು ಚಕ್ಕುಲಿ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಅಕ್ಕಿ ತೊಳ್ಕೊಂಡು ಒಣಗಿಸ್ಕೊತಾ ಇದ್ದೀನಿ. ಇದನ್ನು ಆಲ್ಮೋಸ್ಟ್ ಬಿಸಿಲಲ್ಲಿ ಒಣಗಿಸೋದಾದರೆ ನೀವು ಒಂದಿನ ಒಣಗಿಸ್ಬೇಕು, ನೆರಳಲ್ಲಂದರೆ ಫ್ಯಾನಲ್ಲಿ ಟೂ ಡೇಸ್ ಒಣಗಿಸ್ಬೋದು. ಈ ಥರ ಚೆನ್ನಾಗಿ ಒಣಗಬೇಕು. ಈಗ ಬನ್ನಿ ಅದನ್ನು ಹೇಗೆ ಅಳತೆ ಅಂತ ನೋಡ್ಕೊಳ್ಳೋಣ. ನೋಡಿ, ಈ ಕಪ್ಪಲ್ಲಿ ನಾನು ನಾಲ್ಕು ಕಪ್ಪು ಅಕ್ಕಿ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಒಣಗಿತ್ತಲ್ಲ ಆ ಅಕ್ಕಿ. ನೀವು ರೇಷನ್ ಅಕ್ಕಿನಾದರೂ ಬಳಸ್ಬೋದು ಅಥವಾ ಅಂಗಡಿಯಲ್ಲಿ ಸಿಗೋ ದೋಸೆ ಅಕ್ಕಿನಾದರೂ ಬಳಸ್ಬೋದು. ಈಗ ಒಂದು ಕಪ್ಪು ಹುರ್ಗಡ್ಲೆ ತಗೋತಾ ಇದ್ದೀನಿ. ಈಗ ಕಾಲು ಭಾಗದ ಅಳತೆ ನಾವು ಯಾವ ಲೋಟದಲ್ಲಿ ತೊಗೊಂಡಿದ್ವಿ ಅದರಲ್ಲಿ ಕಾಲು ಭಾಗ ಉದ್ದಿನಬೇಳೆ. ಇದಿಷ್ಟನ್ನು ನಾವು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಮೊದಲಿಗೆ ಅಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಹುರಿಬೇಕಾಗತ್ತೆ. ತುಂಬ ಬಿಸಿ ಆಗಬಾರ್ದು ಇದು, ಇಲ್ಲಾಂದರೆ ಜಿಗುಟ್ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಹೀಗೆ ಚೆನ್ನಾಗಿ ಹುರ್ಕೋಬೇಕು. ಸಣ್ಣ ಫ್ಲೇಮಲ್ಲೇ ಹುರಿರಿ. ನೀವು ಕೈ ಹಾಕಿ ಸ್ವಲ್ಪ ನೋಡಿದ್ರೆ ನಿಮಗೆ ಸ್ವಲ್ಪ ಬೆಚ್ಚಗೆ ಅನ್ನಿಸ್ಬೇಕು, ತುಂಬ ಮುಟ್ಟಕ್ಕಾಗದಿರೋ ಅಷ್ಟು ಬಿಸಿ ಏನಿರಬಾರ್ದು. ಈಗ ಇದನ್ನು ಒಂದು ಬಾಕ್ಸಿಗೆ ಹಾಕ್ಕೊಳ್ಳೋಣ. ನಾನು ಇದನ್ನು ಮಿಷಿನ್ ಹಾಕ್ಸೋಕ್ಕೆ ಅಂತ ಬಾಕ್ಸಲ್ಲೇ ಹಾಕ್ತಾಯಿದ್ದೀನಿ. ಈಗ ಅಕ್ಕಿನ ಹುರ್ಕೊಂಡಾಯಿತು. ಈಗ ಹುರ್ಗಡ್ಲೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಬೆಚ್ಚಗಷ್ಟೇ ಆಗಬೇಕಾಗಿರೋದು, ಯಾಕಂದರೆ ಏನಾದರೂ ವೆಟ್ನೆಸ್ ಇದ್ದರೆ ಹೋಗುತ್ತೆ, ಸ್ವಲ್ಪ ನೀರಿನಂಶ ಇದ್ದರೆ ಹೋಗಲಿ ಅಂತ ಅಷ್ಟೆ. ಇದನ್ನು ನಾನು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈಗ ನೆಕ್ಸ್ಟ್ ಉದ್ದಿನಬೇಳೆ ಫ್ರೈ ಮಾಡ್ಕೊಳ್ಳೋಣ. ಕಾಲು ಕಪ್ ಉದ್ದಿನಬೇಳೆ ನಾನು ಹೇಳ್ದಂಗೆ ಸಣ್ಣ ಉರಿಲೇ ಸ್ವಲ್ಪ ನಿಧಾನವಾಗಿ ಹುರ್ಕೊಳ್ಳೋಣ. ತುಂಬ ಕೆಂಪಾಗಬೇಕಂತ ಏನಿಲ್ಲ, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇದನ್ನು ಹಾಕೋದ್ರಿಂದ ಚಕ್ಕುಲಿ ಹಿಟ್ಟಲ್ಲಿ ಸ್ವಲ್ಪ ಜಿಗುಟು ಚೆನ್ನಾಗಿ ಬರುತ್ತೆ ಅಂತ ಇದನ್ನು ನಾನು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಈ ಥರ ಮಿಕ್ಸ್ ಮಾಡ್ತಿದ್ದೀನಿ. ಈ ಟೈಮಲ್ಲಿ ನೀವು ಬೇಕಂದರೆ ಒಂದು ಸ್ಪೂನು ಜೀರಿಗೆ ಸತ ಮಿಕ್ಸ್ ಮಾಡ್ಕೋಬೋದು.
ಇದನ್ನು
ಗಿರಣಿಗೆ ಕೊಟ್ಟು ನಾನೀಗ ಪೌಡ್ರು ಮಾಡಿ ತೊಗೊಂಡು ಬಂದಿದ್ದೀನಿ. ನೋಡಿ, ಈಗ ಇಂಗ್ರೀಡಿಯೆಂಟ್ಸ್ ಏನೇನಂತ ನೋಡ್ಕೊಳ್ಳೋಣ. ಒಂದು ಕಪ್ಪು ಗಿರಣಿಯಿಂದ ಮಾಡಿಸ್ಕೊಂಬಂದಿರೋ ಹಿಟ್ಟು, ಮತ್ತು ಸ್ವಲ್ಪ ಎಣ್ಣೆ, ಒಂದು ಚಮಚ ಖಾರದ ಪುಡಿ, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಳ್ಳು. ಬಿಳಿ ಎಳ್ಳು ತೊಗೊಂಡಿದ್ದೀನಿ ನಾನಿಲ್ಲಿ. ಬನ್ನಿ, ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಆಮೇಲೆ ನಾವು ಎತ್ತಿಟ್ಕೊಂಡಿರೋ ಖಾರದ ಪುಡಿ, ಸ್ವಲ್ಪ ಸಾಲ್ಟು ಮತ್ತು ಜೀರಿಗೆ, ಎಳ್ಳು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಎಣ್ಣೆ ತಗೊಂಡು ಬಿಸಿ ಮಾಡ್ಕೋಬೇಕು, ಯಾಕಂದರೆ ಚಕ್ಲಿ ಗರಿ ಗರಿಯಾಗಿ ಬರಬೇಕು. ಅದಕ್ಕೆ ಈ ಪ್ರೊಸೆಸ್ ತುಂಬ ಇಂಪಾರ್ಟೆಂಟು. ನೋಡಿ, ನಾನಿಲ್ಲೊಂದು ಐದರಿಂದ ಆರು ಟೀ ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ಯಾವುದಾದ್ರೂ ಕುಕ್ಕಿಂಗ್ ಆಯಿಲ್ ಓಕೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬಿಸಿ ಆಗಬೇಕು. ಕಲಸಿರೋ ಹಿಟ್ಟಿಗೆ ಈ ಥರ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಬೇಕು. ಈಗ ಸ್ವಲ್ಪ ಸ್ಪೂನಲ್ಲಿ ಕಲಿಸ್ಕೊಳ್ಳೋಣ, ಯಾಕಂದರೆ ತುಂಬ ಬಿಸಿ ಇರುತ್ತೆ. ನೋಡಿ, ಈ ಥರ. ಆಮೇಲೆ ನಾವು ಕೈಯಲ್ಲಿ ನಿಧಾನವಾಗಿ ಕಲಿಸ್ಕೋಬೋದು. ಚೆನ್ನಾಗಿ ಮಿಶ್ರಣ ಮಾಡಿ ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ಸ್ವಲ್ಪ ಮುಷ್ಟಿ ಥರ ಬರಬೇಕು, ಆವಾಗ ಹದ ಬಂದಿದೆ ಅಂತ ಅರ್ಥ. ಅದಕ್ಕಿಂತ ಜಾಸ್ತಿ ಎಣ್ಣೆನೂ ಹಾಕಬಾರ್ದು. ಈಗ ನೀರು ಕುದಿಯೋಕೆ ಇಟ್ಕೊಳ್ಳೋಣ. ನೋಡಿ, ಒಂದು ಕಪ್ಪಿಗೆ ಒಂದು ಕಪ್ ಹಿಟ್ಟಿಗೆ ಒಂದು ಕಪ್ ನೀರು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಈ ಥರ. ಈಗ ಇದನ್ನು ನಾವು ಹಿಟ್ಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸ್ವಲ್ಪ ಅಳತೆ ನೋಡಿ ಕಲಿಸ್ಕೋಬೇಕಾಗತ್ತೆ. ಬಿಸಿ ಇರುವಾಗ ಸ್ವಲ್ಪ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಕೈಯಿಂದ ನಾದ್ಕೋಬೋದು.
ಇದು ಚಪಾತಿ ಹಿಟ್ಟಿನದಕ್ಕೆ ಬಂದರೆ ಸಾಕು, ನಿಮಗೆಲ್ಲ ಗೊತ್ತಿರುತ್ತೆ. ತುಂಬ ತೆಳುವಾಗೋದು ಬೇಡ, ತುಂಬ ರಫ್ ಆಗೋದು ಬೇಡ, ಆವಾಗ ನಮಗೆ ಚಕ್ಲಿ ಒತ್ತಕ್ಕೆ ಕಷ್ಟ ಆಗುತ್ತೆ. ನೋಡಿ, ಈ ಹದಕ್ಕೆ ಬರಬೇಕು. ನೋಡಿ, ಈಗ ನಾನು ಅದನ್ನು ಚಕ್ಲಿ ಒರಳಿಗೆ ಹಾಕ್ಕೋತಾ ಇದ್ದೀನಿ. ತುಂಬ ಫಿಲ್ ಮಾಡೋದು ಬೇಡ, ಸ್ವಲ್ಪ ಗ್ಯಾಪ್ ಇರಲಿ. ಯಾಕಂದರೆ ನಮಗೆ ಮುಚ್ಚಳ ಮುಚ್ಚಿದ ಮೇಲೆ ಸ್ವಲ್ಪ ಗ್ಯಾಪ್ ಬೇಕಾಗತ್ತೆ. ನೋಡಿ, ಈ ಥರ ನಿಮ್ಮಲ್ಲಿ ಮರದ್ದು ಒತ್ತೋದಿದ್ದರೆ ಅದರಿಂದಲೂ ಮಾಡ್ಬೋದು. ನೋಡಿ, ಈ ಥರ ನಿಧಾನಕ್ಕೆ ಪ್ರೆಸ್ ಮಾಡ್ತಾ ಹೋಗಿ ಈ ಥರ ಚಕ್ಲಿ ಶೇಪ್ ಕೊಟ್ಕೊತ ಹೋಗಬೇಕಾಗತ್ತೆ. ನೋಡಿ, ಈ ಥರ. ನಾನು ಸ್ವಲ್ಪ ಮಾಡಿ ಜೋಡಿಸಿಟ್ಕೋತೀನಿ, ಯಾಕಂದರೆ ಎಣ್ಣೆ ಕಾದ್ಮೇಲೆ ಒಂದಾದ ಮೇಲೊಂದು ಹಾಕಿ ನಾವು ತಕ್ಕೊತ ಬರ್ಬೋದು. ನೋಡಿ, ಈ ಥರ ಹಿಟ್ಟು ಹದವಾಗಿ ಬಂದಿದೆ. ನೀವು ಜಾಸ್ತಿ ಬಿಸಿ ಎಣ್ಣೆ ಹಾಕಿದರೆ ಆವಾಗ ಪುಡಿ ಪುಡಿ ಆಗಿಬಿಡುತ್ತೆ, ರುಚಿ ಬಂದ್ರೂ ಪುಡಿ ಪುಡಿ ಆಗುತ್ತೆ. ಹಾಗಾಗಿ ಹದವಾಗಿ ಕಾದಿರೋ ಎಣ್ಣೆ ಹಾಕ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಈ ಥರ ನಾನೊಂದು ಎಂಟು ಹತ್ತು ಮಾಡ್ಕೋತಾ ಇದ್ದೀನಿ. ಎಡ್ಜಲ್ಲಿ ಸ್ವಲ್ಪ ನೀವು ಪ್ರೆಸ್ ಮಾಡಿದ್ರೆ ಒಳ್ಳೆಯದು, ಯಾಕಂದರೆ ಹಿಡಿದು ನಾವು ಎಣ್ಣೆಗೆ ಹಾಕಬೇಕಾದಾಗ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಈ ಥರ ಮಾಡ್ಕೊತ ಹೋಗಬೇಕು. ಈಗ ನಾವು ಎಣ್ಣೆ ಬಾಣಲಿನ ಕಾಯಕ್ಕಿಡೋಣ. ನೋಡಿ, ಎಣ್ಣೆ ಹಾಕಿ ಬಾಣಲಿ ಕಾಯಕ್ಕಿಡ್ತಾ ಇದ್ದೀನಿ. ಅದು ಬಿಸಿ ಆಗೋದ್ರೊಳಗೆ ಎಲ್ಲ ಚಕ್ಲಿನೂ ಒತ್ತಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಎಣ್ಣೆ ಕಾದಿದೆಯಾ ಅಂತ ನೋಡೋಣ. ಕಾದಿದೆ ನೋಡಿ, ಹಾಕಿದ ತಕ್ಷಣ ನೊರೆ ಬರ್ತಾಯಿದೆ. ಒಂದ್ರ ಮೇಲೆ ಒಂದು ಹಾಕಬೇಡಿ, ಅದನ್ನು ತಿರುಗಿಸಿ ಹಾಕೋಕ್ಕೆ ಸರಿ ಹೋಗೋದಿಲ್ಲ, ಆಮೇಲೆ ಅಂಟ್ಕೊಂಡ್ರೆ ಬಿಡಿಸೋದು ಡಿಫಿಕಲ್ಟ್ ಆಗುತ್ತೆ. ನಿಮಗೆ ಈಸಿಯಾಗಿ ಬರಬೇಕು ಅಂದರೆ ಸ್ವಲ್ಪ ಡಿಸ್ಟೆನ್ಸಲ್ಲೇ ಹಾಕಿ, ಒಂದ್ರ ಮೇಲೊಂದು ಹಾಕಬೇಡಿ. ನೋಡಿ, ಈ ಥರ.
ನಾನು ಐದೇ ಚಕ್ಲಿ ಬೇಯಿಸ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ನೋಡಿ, ಈ ಥರ ತಿರುವು ಹಾಕ್ಕೋತಾ ಇದ್ದೀನಿ. ನಿಮಗೆ ಚಕ್ಲಿ ಬೆಂದಿದೆ ಅಂತ ಗೊತ್ತಾಗೋದು ಹೇಗೆ ಅಂತ ಅಂದರೆ, ಅದರಲ್ಲಿ ಬಬಲ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಬೆಂದ ಮೇಲೆ ನೋಡಿ, ಈ ಥರ ಬಬಲ್ಸ್ ಕಂಪ್ಲೀಟ್ಲಿ ಕಡಿಮೆ ಆಗಿಬಿಡುತ್ತೆ. ಆವಾಗ ನೀವು ತೆಗಿಬೋದು. ನೋಡಿ, ನಾನೊಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಗರಿ ಗರಿಯಾಗಿ ಬಂದಿದೆ ನೋಡಿ. ತುಂಬ ಟೇಸ್ಟಾಗಿತ್ತು. ನೀವು ಟ್ರೈ ಮಾಡಿ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ಹೇಳಿ. ನಿಮಗೆ ಈ ಟ್ರೆಡಿಷ್ನಲ್ ಚಕ್ಲಿ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you. Jai Shri Krishna.